ನಮ್ಮ ಚಾನಲ್ನ ಇನ್ನಷ್ಟು ವಿಡಿಯೋ ಅಪ್ಡೇಟ್ಸ್ಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ಲೈಕನನ್ನು ಒತ್ತಿರಿ.
ಈಗಾಗಲೇ ನಾವು ನಿಮಗೆ ಹೇಳಿದಂತೆ ನಮಗೆ ಒಟ್ಟು ಇಪ್ಪತ್ತೆರಡು ಸಾವಿರದ ಇನ್ನೂರ ಮೂವತ್ತು ಜನರು ಆರೋಗ್ಯ ಕಾರ್ಯಕರ್ತರಿಗೆ ನಾವು ಕೊಡಬೇಕಿದೆ. ಹೆಲ್ತ್ ವರ್ಕರ್ ಏನಿದ್ದಾರೆ ಎಲ್ಲ ಎಲ್ಲ ಹಂತದ ಹೆಲ್ತ್ ವರ್ಕರ್ನ ಸೇರಿ ನಮ್ಮದು ಇಪ್ಪತ್ತೆರಡು ಸಾವಿರದ ಎರಡುನೂರ ಮೂವತ್ತು ಜನ ಇದ್ದಾರೆ. ಅವ್ರಿಗೆ ಕೊಡೋದು ಅಂತ ಈಗಾಗಲೇ ನಾವು ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ವರದಿಯನ್ನು ಮಾಡಿದ್ದೇವೆ. ಅದರಲ್ಲಿ ಇವತ್ತು ನಮಗೆ ಹನ್ನೆರಡು ಸಾವಿರ ಲಸಿಕೆಗಳು ಡೋಸಸ್ ಸಿಗ್ತಾ ಇದೆ. ಮೊದಲ ಡೋಸನ್ನು ನಾವು ಈಗ ಹದಿನಾರನೇ ತಾರೀಕಿಂದ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಪ್ರಾರಂಭ ಮಾಡಿದ ತಕ್ಷಣ ನಾವು ನಮ್ಮ ಆರು ಕೇಂದ್ರಗಳಲ್ಲಿ ಪ್ರಾರಂಭ ಮಾಡ್ತೀವಿ.
ಒಟ್ಟು ನಾವು ಲಸಿಕಾ ಕೇಂದ್ರಗಳು ಅಂತ ಸುಮಾರು ತೊಂಬತ್ನಾಲ್ಕು ಲಸಿಕಾ ಕೇಂದ್ರಗಳನ್ನು ಗುರುತು ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಎಪ್ಪತ್ನಾಲ್ಕು ಸರ್ಕಾರಿ ಕೇಂದ್ರಗಳಿವೆ, ಇಪ್ಪತ್ತು ಖಾಸಗಿ ಕೇಂದ್ರಗಳನ್ನು ಗುರುತು ಮಾಡ್ಕೊಂಡಿದ್ದೀವಿ. ನಾವು ಮೊದಲ ಹಂತಕ್ಕಾಗಿ ಸುಮಾರು ಇನ್ನೂರ ನಲವತ್ತು ಸೆಷನ್ಸ್ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ವಿ. ಅಷ್ಟರಲ್ಲಿ ನಾವು ಮುಗಿಸ್ಬೇಕು ಅಂತ ಈಗಾಗಲೇ ಎಲ್ಲ ತಯಾರಿ ಆಗಿದೆ, ಎಲ್ಲ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಈಗಾಗಲೇ ನೀವು ನೋಡ್ಬೋದು, ವ್ಯಾನ್ ಸಹ ನಮ್ಮದು ಬಂದಿದೆ. ಇದಕ್ಕೆ ಬೇಕಾದಂತಹ ಕೋಲ್ಡ್ ಚೈನ್ ಇರ್ಬೋದು, ವ್ಯಾಕ್ಸಿನೇಟರ್ ಇರ್ಬೋದು, ಎಲ್ಲರಿಗೂ ಸಹ ತರಬೇತಿ ಕೊಟ್ಟು ನಾವು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಈಗಾಗಲೇ ನಿಮಗೆ ಮೊದಲೇ ಹೇಳಿದಂತೆ ಎಲೆಕ್ಷನ್ ಮಾದರಿಯಲ್ಲಿ ನಾವು ಮಾಡ್ತಾ ಇದ್ದೀವಿ. Thank you.
ಇಡೀ ಜಗವನ್ನೇ ಅಂಗೈಲಿ ನೋಡಿ ನೋಡಿ, ಜನಮನದ ಈ ಜೀವನಾಡಿ ನಾಡಿ. Udayavani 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 Udayavani.